ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಬೆಳಗ್ಗೆ ಅಂತ ಎಲ್ಲ ಕೆಲಸ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಇವತ್ತು ಹಬ್ಬ ಅಲ್ರಿ, ದೇವ್ರ ಒಳಗೆ ಹೋಕ್ಕವು. ನಾನು ಇವತ್ತು ಅಡ್ಗೆ ಮಾಡಾಕತ್ತೀನಿ ರೀ. ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ನಾ ಹೇಳಲ್ರಿ, ಅದೇನು ಮಾಡ್ತೀನಂತ ನಿಮ್ಗೆ ತೋರಿಸ್ತೀನಿ ರೀ, ಬರ್ರಿ. ಎಲ್ಲ ಬಟ್ಟೆ ಎಲ್ಲ ತೊಳ್ದಾಕತ್ತೀರಿ. ಸೌಮ್ಯ, ಸುಪ್ರಿಯಾ, ಸಿದ್ದು ಮನ್ಯಾಗ ಅದಾರ್ರಿ ಇವತ್ತು. ಅವ್ರವ್ರ ಕೆಲಸ ಅವ್ರು ಮಾಡಾಕತ್ತಾರ. ನಾನು ಈಗ ಅಡುಗೆ ಮಾಡ್ತೀನಿ, ಬರ್ರಿ ಮಾಡೋಣ.
ರೀ ಈಗ ಏನೇನು ಮಾಡ್ಯಾರಂದ್ರೆ ರೀ, ಇಲ್ಲೇ ಬದ್ನಿಕಾಯಿ ಪಲ್ಯ ಮಾಡ್ಯಾರ ರೀ. ಇಲ್ಲೇ ಅನ್ನ ರೆಡಿ ಆಗೈತ್ರಿ. ಇಲ್ಲೇ ಬ್ಯಾಳೆ ಕುದಿಸಿ ಇಟ್ಕೊಂಡಾರ್ರಿ. ಇದಕ್ಕೆ ಇದಕ್ಕೇನು ಹಾಕಿ ಮಮ್ಮಿ?
ಚಿಕ್ಕಪ್ಪ.
ಉಳ್ಚಿಕ್ಕ ಪಾಲಕ್ ಹಾಕಿ ಬ್ಯಾಳಿನ ಕುದ್ಸ್ಯಾರ ನೋಡ್ರಿ.
ಇಲ್ಲಿ ಚದಕ
ಇಲ್ಲೇ ಚಜ್ಕ ಮಾಡಕತ್ತಾರ್ರಿ.
ಅಂದಾಗ ದಾಲ್ ಬೇಕಲ್ಲ.
ಈಗ ಅಲ್ಲೇ ದಾಲ್ ಮಾಡಕತ್ತಾರ ನೋಡ್ರಿ. ಈಗ ಚಜ್ಕಂಕರ ಮಸ್ತಾಗಿ ಕುದಿಯಕತ್ತೈತ್ರಿ. ಈಗ ದಾಲ್ ಮಾಡ್ತೇವೆ ಮಮ್ಮಿ. ಈಗ ನೋಡ್ರಿ, ಇಲ್ಲೇ ಚಜ್ಕ ರೆಡಿ ಆಕತ್ತೈತ್ರಿ. ಇಲ್ಲೇ ನಮ್ಮ ಮಮ್ಮಿಯವರು ದಾಲ್ ಮಾಡಕತ್ತಾರೆ. ಈಗ ನೋಡ್ರಪ್ಪ, ಇಲ್ಲೇ ನಾವು ಎಲ್ಲ ಬಟ್ಟೆ ಎಲ್ಲ ಇಲ್ಲಿ ಒಗ್ದಾಕಿರಿ. ಇನ್ನು ಸೆರ್ಬಿ ಇಲ್ಲೇ, ಲುಂಗಿ, ಬಟ್ಟೆ ಎಲ್ಲ ಒಗ್ದಾಕಿರಿ. ಹೊರಗೆಲ್ಲ ಈ ಥರ ಐತ್ರಿ. ನಮ್ಮ ಸಿದ್ದು ಎಲ್ಲಿಗೆ ನೋಡ್ರಿ, ಇಲ್ರಿ ಆತ ಎಲ್ಲಿಗೇನೇನ್ರಿ ನಮ್ಮ ಸಿದ್ದು. ಹೊರಗೆಲ್ಲ ಈ ಥರ ಐತಿ ನೋಡ್ರಿ. ಹುಡ್ರುಗಳು ಆಟ ಆಡಕ್ಕೆ ಹೋಗ್ಯಾನೇನ್ರಿ ಆತ. ಇಲ್ಲಿ ಹುಡ್ರು ಕೂಡ ಆಟ ಆಡಕ್ಕೆ ಹೋಗಿರ್ತಾನ್ರಿ. ಇಲ್ಲಿರಲ್ರಿ ಆತ, ಒಟ್ಟ ಇಲ್ಲಿರಲ್ರಿ. ಹೂ ನೋಡ್ರಿ, ಎಷ್ಟು ಚಂದ ನಾಟೈತಿ, ಎಷ್ಟು ತಣ್ಣಗೆ ಗಾಳಿ ಬಿಟ್ಟೈತಿ ನೋಡ್ರಿ ಹೊರಗೆಲ್ಲ. ಈಗ ಬರ್ರಿ, ಒಳಗೆ ಹೋಗಮ್ಮ. ಇಲ್ಲೇ ಬಟ್ಟೆ ಎಲ್ಲ ಒಗ್ದಾಕಿರಿ. ಇಲ್ಲಿ ಬಂದು ನೋಡ್ರಿ ನಮ್ಮ ಸಿದ್ಧಾರ್ಥ. ಆ ಏನ್ ಸಿದ್ದು, ಎಲ್ಲಿಗೆ ಹೋಯ್ದ್ಲ? ಆಟ ಆಡಕ್ ಕುಂತಿದ್ದೆ. ಎಲ್ಲಿ? ಉಲ್ಲೇನಾರ ಕುಂತಿಲ್ಲ. ಮಮ್ಮಿ ಕರೆ ಬಾ. ಚಪ್ಪಲ್ ಬಿಡವನ.
ಈಗ ಇಲ್ಲೇ ದಾಲ್ ರೆಡಿ ಆತ್ರಿ. ನಮ್ಮ ಮಮ್ಮಿಯರು ಖಾರ ಅದನ್ನೆಲ್ಲ ಹಾಕ್ಯಾರ ನೋಡ್ರಿ, ಮಸ್ತ್ ಆಗೈತೆ ನೋಡ್ರಿ.
ಗಟ್ಟಿ ಬ್ಯಾಳೆ.
ಗಟ್ಟಿ ಬ್ಯಾಳೆ ಅಲ್ಲ, ದಾಲ್.
ಹ್ಞೂ, ದಾಲ್ ಅಂತ ನೋಡ್ರಿ.
ಅಲ್ಲೇ ಚಜ್ಜಿ ಕುದಿಯಕತ್ತೈತ್ರಿ.
ಸಂಡಿಗೆ ಒಂದು ಕರೆದು ಬಿಟ್ರೆ ಅಡಿಗೆ.
ಹ್ಞೂ ಇವತ್ತೆಲ್ಲ ಅಡ್ಗೆ ರೆಡಿ ಆಯ್ತು ನೋಡ್ರಿ ನಮ್ದು. ಈಗ ಸೊಂಡಿಗೆ ಒಂದು ಕರಿತಾರೆ ನಮ್ಮ ಮಮ್ಮಿಯರು.
ಸಣ್ಣಗಿಲ್ಲ.
ಹ್ಞೂ
ಅಂದ್ರೆ ಚಲೋ.
ಮುಚ್ಚಿಬಿಡ್ತೇನೆ ಈಗ.
ಹ್ಞೂ
ಈಗ ಇದು ಕುದಿಲ್ರಿ.
ಹ್ಞೂ
ಈಗ ನೋಡ್ರಿ, ನಮ್ಮ ಅಪ್ಪಾಜಿಯಾರು ಊಟಕ್ಕೆ ಬಂದಾರ್ರಿ. ನಾನು ಊಟಕ್ಕೆ ಕೊಡಾಕ್ತೀನಿ ರೀ. ಚಜ್ಜಕ, ಬದ್ನಿಕಾಯಿ ಪಲ್ಯ, ಸೊಂಡಿಗೆ ಇದ್ರಾಗ ಹಾಕ್ಲೇನು?
ಹ್ಞೂ ಹಾಕು.
ಸೊಂಡಿಗೆ ಮತ್ತು ಇದೇನು ಕರದ ಮೆಣಸಿನ್ಕಾಯಿ ನೋಡಿರಿ. ನೋಡ್ರಿ, ಈಗ ಊಟ ಇಲ್ಲೇ ರೆಡಿ ಆಗೈತ್ರಿ. ಈಗ ಇದನ್ನ ನಮ್ಮ ಅಪ್ಪಾಜಿಯರಿಗೆ ಒಯ್ದು ಕೊಡ್ತೀವಿ ನೋಡ್ರಿ.